ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸೋ ಸುದ್ದಿ. ಕಾಂಗ್ರೆಸ್ನ DCM DK Shivakumar ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಗುರಿಯನ್ನ ಇಟ್ಕೊಂಡಿದ್ದವರು. ಅದನ್ನು ಸಾಧಿಸೋಕೆ ಬಿಜೆಪಿಗೆ ಬರ್ತಾರಾ ಅನ್ನೋ ಚರ್ಚೆಗಳು ಈಗ ಹುಟ್ಟಿಕೊಂಡಿವೆ. ಕುಂಭಮೇಳಕ್ಕೆ ತೆರಳಿದ್ದ ಬೆನ್ನಲ್ಲೇ ಈ ಚರ್ಚೆಗೆ ತೀವ್ರ ಸ್ವರೂಪ ಸಿಗ್ತಾ ಇದೆ. ಇನ್ನು ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆಯ ವಿಚಾರ ಒಂಥರ ಬಿರುಗಾಳಿಯನ್ನು ಎಬ್ಬಿಸಿದೆ. ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆ ಅನ್ನೋದನ್ನ dk shivakumar ಹೇಳ್ತಾ ಇದ್ದಾರೆ. ಆದರೆ Siddaramaiah ಬಣದವರು ಇದನ್ನು ಒಪ್ಪಿಕೊಳ್ಳೋಕೆ ಸಿದ್ಧರಿಲ್ಲ. dk shivakumar CM ಆಗೋಕೆ ಬಿಡಲ್ಲ ಅಂತಿದ್ದಾರೆ. ಇನ್ನೊಂದು ಕಡೆ ಡಿಕೆಶಿ ಕನಸಿಗೆ ದಲಿತ ಸಿಎಂ ಕೂಗು ಅಡ್ಡ ಬರ್ತಾ ಇದೆ. ದಲಿತ ನಾಯಕರು dk shivakumar ವಿರುದ್ಧವಾಗಿ ನಿಂತಿದ್ದಾರೆ. ಜೊತೆಗೆ ಸತೀಶ್ ಜಾರಕಿಹೊಳಿ ತಿರುಗು ಬಿದ್ದಿದ್ದಾರೆ. ಎಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದರೆ ನವೆಂಬರ್ಗೂ ಮೊದಲೇ ಕಾಂಗ್ರೆಸ್ನಲ್ಲಿ ಯುದ್ಧವೇ ಆಗೋ ರೀತಿ ಕಾಣಿಸ್ತಾ ಇದೆ. ಇದರ ನಡುವೆ dk shivakumar ತಮ್ಮ ದಾರಿಯನ್ನು ತಾವೇ ನೋಡಿಕೊಳ್ತಾರಾ? ಯಾಕಂದ್ರೆ ಸೈಲೆಂಟ್ ಆಗಿಯೇ ದೊಡ್ಡ ಆಪರೇಷನ್ಗೆ ಕೈ ಹಾಕಿದ್ದಾರೆ. ತಮ್ಮ ರಾಜಕೀಯ ತಂತ್ರವನ್ನು ಪ್ರಯೋಗ ಮಾಡ್ತಾರಾ? ಡಿಕೆಶಿ ರಾಜ್ಯದ ಮತ್ತೊಂದು ದೊಡ್ಡ ಆಪರೇಷನ್ಗೆ ಸಾಕ್ಷಿ ಆಗ್ತಾರಾ? ಸತೀಶ್ ಜಾರಕಿಹೊಳಿಯ ಅಚ್ಚರಿಯ ನಡೆ ಏನು? ಕೊಟ್ಟ ಮಾತನ್ನ ತಪ್ಪಿದ್ರ ಸಿದ್ದು ಮತ್ತು ಟೀಮ್? ಬಿಜೆಪಿಗೆ ಬರ್ತಾರಾ dk shivakumar? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕುಂಭಮೇಳ ರಾಜಕೀಯವಾಗಿ ಕೆಲವೊಂದು ವಿಷಯಗಳನ್ನು ಚರ್ಚೆ ಮಾಡೋ ರೀತಿ ಮಾಡಿದೆ. ಇದನ್ನ ಎಲ್ಲರೂ ಈಗ ನೋಡ್ತಾ ಇದ್ದಾರೆ. ಕುಂಭಮೇಳ ಅನ್ನೋದು ರಾಜಕೀಯಕ್ಕೆ ತಿರುಗಿರೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಮೊನ್ನೆಯಷ್ಟೇ dk shivakumar ಕುಟುಂಬ ಸಮೇತ prayagraj ಗೆ ಹೋಗಿ triveni sangam ದಲ್ಲಿ ಪುಣ್ಯ ಸ್ನಾನ ಮಾಡಿದ್ರು. ಕಾಂಗ್ರೆಸ್ನ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಪುಣ್ಯಸ್ನಾನದ ಬಗ್ಗೆ ಎಲುಬಿಲ್ಲದ ನಾಲಿಗೆ ಅಂತ ಏನೇನೋ ಮಾತಾಡಿದ್ರು. ಆದರೆ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ನನ್ನ ನಂಬಿಕೆ ಅಂತ DK ಶಿವಕುಮಾರ್ಗೆ ಸರಿ ಅನ್ನಿಸಿದ್ದನ್ನ ಮಾಡಿದ್ದಾರೆ. ಆದರೆ ಕುಂಭಮೇಳಕ್ಕೆ ಹೋಗಿದ್ದು ಮಾತ್ರ ರಾಜಕೀಯವಾಗಿ ಖರ್ಗೆ ಅವರಿಗೆ ಏನೋ ತಗೊಂಡು ಹೊಡೆದ ಹಾಗೆ ಆಗಿದೆ. ಈ ವಿಚಾರವನ್ನ ಈಗ ಬಿಜೆಪಿ ಕೂಡ ಟೀಕೆ ಮಾಡ್ತಾ ಇದೆ. ಇದೆಲ್ಲದರ ಮಧ್ಯೆ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಸುದ್ದಿ ಚರ್ಚೆ ಆಗ್ತಾ ಇದೆ. ಅದೇನಂದ್ರೆ dk shivakumar ಬಿಜೆಪಿಗೆ ಬರ್ತಾರಾ ಅಂತ. ಈ ಚರ್ಚೆಯ ಹಿಂದೆ ಬಹಳಷ್ಟು ಕುತೂಹಲಕಾರಿ ಕಾರಣಗಳಿವೆ. ರಾಜ್ಯ ಕಾಂಗ್ರೆಸ್ನಲ್ಲೂ ಅಚ್ಚರಿಯ ಬೆಳವಣಿಗೆಗಳು ಆಗ್ತಾ ಇವೆ. ಇದು dk shivakumar ಅವರಿಗೆ ಅಡ್ಡಿ ಆಗ್ತಾ ಇದೆಯಾ? ಯಾಕಂದ್ರೆ ಬಹಳಷ್ಟು ವರ್ಷಗಳಿಂದ ಸಿಎಂ ಆಗಬೇಕು ಅನ್ನೋ ಗುರಿಗೆ ತಯಾರಿಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ಬಹುತೇಕ ಅಡೆತಡೆಗಳನ್ನು ದಾಟಿ DCM ಕೂಡ ಆಗಿದ್ದಾರೆ. ಗೆಳೆಯರೆ, dk shivakumar ಮುಖ್ಯಮಂತ್ರಿ ಆಗೋದು ಈಗ ಕನ್ಫರ್ಮ್ ಆಗ್ತಾ ಇದೆ. ಇಂಥದ್ದೇ ವಾತಾವರಣ ಈಗ ಕಾಣಿಸ್ತಾ ಇದೆ. ಆದರೆ ಹೊಸ ವಿಷಯ ಏನಂದ್ರೆ ಸಿಎಂ ಆಗೋದು ಕಾಂಗ್ರೆಸ್ ಪಕ್ಷದಿಂದಾನ ಇಲ್ಲ ಅಂದ್ರೆ ಬಿಜೆಪಿ ಪಕ್ಷದಿಂದಾನ? ಇಂತಹ ಚರ್ಚೆಗಳು ನಡೀತಾ ಇವೆ. ಇದಕ್ಕೆ ಬಹಳಷ್ಟು ಪ್ರಮುಖವಾದ ಬೆಳವಣಿಗೆಗಳು ಆಗ್ತಾ ಇವೆ.
dk shivakumar ಕುಂಭಮೇಳಕ್ಕೆ ಹೋಗಿರೋದು ಈ ಚರ್ಚೆಗೆ ಇನ್ನಷ್ಟು ಪುಷ್ಟಿಯನ್ನು ಕೊಡ್ತಾ ಇದೆ. ಮಹಾಕುಂಭಮೇಳದಲ್ಲಿ dk shivakumar ಭಾಗಿಯಾಗೋಕೆ ಯೋಗಿ ಸರ್ಕಾರ ಪ್ರತ್ಯೇಕ ಆಹ್ವಾನವನ್ನು ಕೊಟ್ಟಿತ್ತು. ಉತ್ತರ ಪ್ರದೇಶದ ಕೈಗಾರಿಕಾ ಸಚಿವ ನಂದಗೋಪಾಲ್ ಗುಪ್ತಾ ಅವರು ಡಿಕೆ ದಂಪತಿಗಳನ್ನು ವಿಮಾನ ನಿಲ್ದಾಣದಲ್ಲಿ ಸ್ವಾಗತಿಸಿದ್ರು. ದೈವಭಕ್ತ dk shivakumar ಅವರ ಕುಂಭಮೇಳದ ಪುಣ್ಯಸ್ನಾನ ಹಲವು ರೀತಿಯ ಪ್ರಾಮುಖ್ಯತೆಗಳನ್ನು ಪಡೆದುಕೊಳ್ತಾ ಇದೆ. ಕುಂಭಮೇಳದಲ್ಲಿ ಪುಣ್ಯಸ್ನಾನ ಮಾಡಿದರೆ ಬಡತನ ನಿರ್ಮೂಲನೆ ಆಗುತ್ತಾ ಅಂತ ಖರ್ಗೆ ಪಾಪಿಯ ಹಾಗೆ ಮಾತಾಡಿದ್ರು. ಈ ಖರ್ಗೆ ಮಾತನ್ನ ಕರ್ನಾಟಕದ ಸಿಎಂ Siddaramaiah ಕೂಡ ಸಮರ್ಥನೆಯನ್ನು ಮಾಡಿಕೊಂಡು ಮಾತಾಡಿದ್ರು. ಆದರೆ dk shivakumar ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳೇ ಇಲ್ಲ. ಇಂತಹ ಸಂದರ್ಭದಲ್ಲಿ ರಾಜ್ಯದಲ್ಲಿ ಸಿಎಂ ಬದಲಾವಣೆ, ಅಧಿಕಾರ ಹಂಚಿಕೆ ವಿಚಾರದ ಚರ್ಚೆ ತಾರಕಕ್ಕೇರಿದೆ. ಮೇ ತಿಂಗಳಿಗೆ ಸರ್ಕಾರ 2 ವರ್ಷಗಳನ್ನು ಪೂರ್ಣಗೊಳಿಸುತ್ತೆ. ಈಗಾಗಲೇ ಅಧಿಕಾರ ಹಂಚಿಕೆಯ ಒಪ್ಪಂದದ ಪ್ರಕಾರ Siddaramaiah ಅವರು ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟು ಕೊಡಬೇಕಾಗತ್ತೆ. ಆದರೆ ರಾಜಕೀಯವಾಗಿ, ಸಾರ್ವಜನಿಕವಾಗಿ ಇಷ್ಟೆಲ್ಲ ಚರ್ಚೆಗಳು ನಡೀತಾ ಇದ್ರು ಕಾಂಗ್ರೆಸ್ನ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಇನ್ನೂ ಅಧಿಕೃತವಾಗಿ ಸ್ಪಷ್ಟನೆಯನ್ನು ಕೊಡ್ತಾ ಇಲ್ಲ. ಹೀಗಾಗಿ ಸದ್ಯಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಬೂದಿ ಮುಚ್ಚಿದ ಕೆಂಡದ ರೀತಿ ಇದೆ. ಈ ಮುಖ್ಯಮಂತ್ರಿ ಬದಲಾವಣೆಯ ವಿಷಯದಿಂದಲೇ ರಾಜ್ಯದಲ್ಲಿ ದಲಿತ ಸಿಎಂ ಕೂಗು ಮತ್ತೊಮ್ಮೆ ಜೋರಾಗಿ ಕೇಳಿ ಬರ್ತಾ ಇದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಚಿವರು, ಶಾಸಕರು ಜಾತಿ ಲೆಕ್ಕಾಚಾರದಲ್ಲಿ ಗುಟ್ಟಾಗಿ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾವ ಕಡೆಯಿಂದ ನೋಡಿದ್ರೂ ಕಾಂಗ್ರೆಸ್ನಲ್ಲಿ ಮುಂದಿನ ದಿನಗಳಲ್ಲಿ ಅಧಿಕಾರ ಹಂಚಿಕೆ ವಿಚಾರ ದೊಡ್ಡ ಯುದ್ಧ ಆಗೋದ್ರಲ್ಲಿ ಅನುಮಾನ ಇಲ್ಲ. ಹಾಗಾಗಿ ದಲಿತ ನಾಯಕರು ಒಂದಾಗಿದ್ದಾರೆ. ಅದರಲ್ಲೂ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ನೇತೃತ್ವದಲ್ಲೇ ಈ ಮೀಟಿಂಗ್ ನಡೆದಿರೋದು ಬಹಳಷ್ಟು ಚರ್ಚೆಗಳನ್ನು ಹುಟ್ಟು ಹಾಕಿದೆ. ರಾಜ್ಯದಲ್ಲಿ SC ST ಸಮಾವೇಶ ನಡೆಸೋಕೆ ಮುಂದಾಗಿದ್ರು. ಆಗ dk shivakumar ದೂರು ಕೊಟ್ಟಿದ್ರಿಂದ ಹೈಕಮಾಂಡ್ ತಡೆಯನ್ನ ಕೊಟ್ಟಿತ್ತು. ಆದರೆ ಈಗ ಮತ್ತೆ ರಾಜ್ಯದಲ್ಲಿ SC ST ಸಮಾವೇಶ ಆಯೋಜನೆ ಮಾಡೋಕೆ KN Rajanna, Satish Jarkiholi, Parameshwar plan ಮಾಡಿದ್ದಾರೆ. ಜೊತೆಗೆ ಖರ್ಗೆ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ. ಈ ಗುಂಪಿನಿಂದ ಪರಮೇಶ್ವರ್ ದಲಿತ ಸಿಎಂ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಇದು ಸಾಲದು ಅಂತ ಕಾಂಗ್ರೆಸ್ನಲ್ಲಿ ಸಿಎಂ ಪಟ್ಟಿ ದೊಡ್ಡದಾಗಿದೆ. ಅದರಲ್ಲೂ ಬಹಿರಂಗವಾಗಿ ನಾನು ಸಿಎಂ ಆಕಾಂಕ್ಷಿ ಅಂತ ಹೇಳಿಕೊಳ್ತಾ ಇದ್ದಾರೆ. ಇದೆಲ್ಲ dk shivakumar ಕನಸಿಗೆ ಬೆಂಕಿಯನ್ನ ಇಡ್ತಾ ಇವೆ. ಇದರ ಜೊತೆಗೆ ಕೆಪಿಸಿಸಿ ಕುರ್ಚಿಗೂ ಕಂಟಕ ಎದುರಾಗ್ತಾ ಇದೆ. ಪರಮೇಶ್ವರ್, ರಾಜಣ್ಣ, ಮಹದೇವಪ್ಪ ಈಗಾಗಲೇ ದೆಹಲಿಗೆ ಹೋಗಿದ್ದಾರೆ. ಅಲ್ಲಿ dk shivakumar ವಿರುದ್ಧವಾಗಿ ಹೈಕಮಾಂಡ್ಗೆ ದೂರನ್ನ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇದೆ. ಯಾವ್ಯಾವುದೋ ಕೆಲಸಗಳ ನೆಪದಲ್ಲಿ ದೆಹಲಿಗೆ ತೆರಳಿರೋ ಇವರು 2.5 ವರ್ಷದ ಅಧಿಕಾರ ಹಂಚಿಕೆ ಆಗಿದೆ ಅಂತ ಗೊಂದಲ ಸೃಷ್ಟಿಸ್ತಾ ಇದ್ದಾರೆ. dk shivakumar ತಾನೊಬ್ಬನೇ ನಾಯಕ ಅನ್ನೋ ರೀತಿ ನಡೆದುಕೊಳ್ತಾ ಇದ್ದಾರೆ. ಬೇರೆಯವರ ಅಭಿಪ್ರಾಯಗಳನ್ನು ಲೆಕ್ಕಕ್ಕೆ ತೆಗೆದುಕೊಳ್ತಾ ಇಲ್ಲ. ಈ ವಿಚಾರಗಳನ್ನ ಹೈಕಮಾಂಡ್ ಬಳಿ ದೂರಿನ ರೂಪದಲ್ಲಿ ಸಲ್ಲಿಸಿದ್ದಾರೆ. ಇದು ಈಗ dk shivakumar ಅವರ ಅಸ್ತಿತ್ವವನ್ನೇ ಅಲುಗಾಡಿಸ್ತಾ ಇದೆ. ಇನ್ನೊಂದು ಕಡೆ ಅವರ ಕನಸಿಗೆ ಅಡ್ಡಿಯಾಗಿರೋದು ಕಾಂಗ್ರೆಸ್ನ ಇನ್ನೊಬ್ಬ ನಾಯಕ ಸತೀಶ್ ಜಾರಕಿಹೊಳಿ. ಕೆಪಿಸಿಸಿಗೆ ಹೊಸ ಅಧ್ಯಕ್ಷರು ಬೇಕು ಅನ್ನೋದನ್ನ ಬಹಿರಂಗವಾಗಿ ಹೇಳಿದ್ರು. ಅಧ್ಯಕ್ಷರ ಬದಲಾವಣೆ ಆಗಬೇಕು, ಅಭಿಪ್ರಾಯ ಸಂಗ್ರಹ ಮಾಡಿ ಹೈಕಮಾಂಡ್ ತೀರ್ಮಾನ ತಗೋಬೇಕು ಅಂತ ಬೇಡಿಕೆಯನ್ನ ಇಟ್ಟಿದ್ರು. ಇದರ ಜೊತೆ ನಾನು ಮುಂದಿನ ಮುಖ್ಯಮಂತ್ರಿ ಅಂತ ಪದೇ ಪದೇ ಹೇಳ್ತಾನೆ ಇದ್ದಾರೆ. ಇತ್ತೀಚೆಗೆ ನಡೆದ ವಾಲ್ಮೀಕಿ ಜಾತ್ರೆಯಲ್ಲಿ ಸತೀಶ್ ಜಾರಕಿಹೊಳಿ ಮುಂದಿನ ಮುಖ್ಯಮಂತ್ರಿ ಅಂತ ಅಭಿಮಾನಿಗಳು ಪ್ರಚಾರವನ್ನು ಮಾಡಿದ್ದಾರೆ. ಈ ಸತೀಶ್ ಜಾರಕಿಹೊಳಿ ತಮ್ಮದೇ ಹಾದಿಯಲ್ಲಿ ಹೋಗ್ತಾ ಇದ್ದಾರೆ. ಇವರೆಲ್ಲರ ಅಡ್ಡಿ ಆತಂಕಗಳಿಂದ dk shivakumar ತಮ್ಮ ದಾರಿಯನ್ನು ನೋಡ್ಕೊಳ್ತಾರಾ ಅನ್ನೋ ಹೊಸ ಚರ್ಚೆ ಶುರುವಾಗಿದೆ. ಗೆಳೆಯರೆ, ಇನ್ನು Siddaramaiah ಅವರ ವಿಷಯಕ್ಕೆ ಬಂದರೆ ಅಧಿಕಾರವನ್ನು ಬಿಟ್ಟುಕೊಡೋ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. 5 ವರ್ಷಗಳ ಕಾಲ ನಾನೇ ಸಿಎಂ ಅಂತ Siddaramaiah ಕೂಡ ಹೇಳಿಕೊಳ್ತಾ ಇರ್ತಾರೆ ಆವಾಗವಾಗ. ಇನ್ನು ಈ Siddaramaiah ಬೆಂಬಲಿಗರು ಒಂದು ಹೆಜ್ಜೆ ಮುಂದೆ ಹೋಗಿ ಅಧಿಕಾರ ಹಂಚಿಕೆ ಯಾವುದೇ ಒಪ್ಪಂದ ಆಗಿಲ್ಲ, ಮುಖ್ಯಮಂತ್ರಿ ಬದಲಾವಣೆಯ ಪ್ರಶ್ನೆಯೇ ಇಲ್ಲ ಅಂತಿದ್ದಾರೆ. ಇದೆಲ್ಲದರ ಮಧ್ಯೆ dk shivakumar ಇತ್ತೀಚೆಗೆ ಹೇಳಿದ್ದ ಅದೊಂದು ಮಾತು, ಅಧಿಕಾರವನ್ನು ಒದ್ದು ಕಿತ್ತುಕೊಳ್ಳಬೇಕು ಅನ್ನೋ ಮಾತು ನೆನಪಾಗತ್ತೆ. ಈಗ Siddaramaiah ಏನಾದರೂ ಅಧಿಕಾರವನ್ನು ಬಿಟ್ಟುಕೊಡದೇ ಇದ್ರೆ dk shivakumar ತಮ್ಮದೇ ಆದ ರಾಜಕೀಯ ತಂತ್ರವನ್ನು ಪ್ರಯೋಗ ಮಾಡ್ತಾರೆ. ಅದೇನಂದ್ರೆ, ಡಿಕೆಶಿಗೆ ಮುಖ್ಯವಾಗಿ ಎದುರಾಗಿರೋ ಸವಾಲು ಅಂದರೆ ಶಾಸಕರ ಬೆಂಬಲ. ಈ ವಿಚಾರದಲ್ಲಿ Siddaramaiah ನಂತರ dk shivakumar ಇದ್ದಾರೆ. ಮುಖ್ಯಮಂತ್ರಿ ಹಾದಿಯಲ್ಲಿ ತಮ್ಮದೇ ಆದ ರಾಜಕೀಯ ದಾಳವನ್ನು ಉರುಳಿಸ್ತಾ ಇದ್ದಾರೆ. ಪಕ್ಷದ ಮೇಲೆ ತಮ್ಮ ಹಿಡಿತವನ್ನು ದಿನೇ ದಿನೇ ಹೆಚ್ಚಿಸಿಕೊಳ್ತಾ ಇದ್ದಾರೆ. ಸರ್ಕಾರ ಅಧಿಕಾರದ ಹಂತದಲ್ಲೂ ಬಿಗಿ ಹಿಡಿತವನ್ನು ಸಾಧಿಸ್ತಾ ಇದ್ದಾರೆ. ಯುವ ಕಾಂಗ್ರೆಸ್ ಅಧ್ಯಕ್ಷರ ಚುನಾವಣೆಯಲ್ಲಿ Siddaramaiah ಟೀಮ್ನ ಕೈ ಮೇಲಾಗದ ರೀತಿ ನೋಡಿಕೊಂಡಿದ್ರು. dk shivakumar ಶಿಷ್ಯ ಮಂಜುನಾಥ್ ಅಧ್ಯಕ್ಷರಾಗೋ ರೀತಿ ನೋಡಿಕೊಂಡಿದ್ರು. ನಂತರ ಕರ್ನಾಟಕ ಹಾಲು ಉತ್ಪಾದಕರ ಸಂಘದ ಚುನಾವಣೆಯಲ್ಲೂ ಅಧ್ಯಕ್ಷ ಸ್ಥಾನಕ್ಕೆ ತಮ್ಮದೇ ಬೆಂಬಲಿಗರನ್ನು ಕೂರಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದಕ್ಕಿಂತ ಮುಖ್ಯವಾಗಿ ದೊಡ್ಡ ಆಪರೇಷನ್ಗೆ ಕೈ ಹಾಕಿದ್ದಾರೆ. ಬಜೆಟ್ ಅಧಿವೇಶನದ ನಂತರ ಜೆಡಿಎಸ್ನ 12 ಶಾಸಕರನ್ನ ಕಾಂಗ್ರೆಸ್ಗೆ ಕರೆತರೋಕೆ ರೆಡಿಯಾಗಿರೋ ಸುದ್ದಿಗಳು ಬರ್ತಾ ಇವೆ. ಈ 12 ಶಾಸಕರನ್ನ ಕಾಂಗ್ರೆಸ್ಗೆ ಕರೆದುಕೊಂಡು ಬರ್ತಾ ಇರೋದು dk shivakumar ಅವರ ಬೆಂಬಲಕ್ಕೆ. ಆಗ dk shivakumar ಅವರ ಬೆಂಬಲಿಗ ಶಾಸಕರ ಸಂಖ್ಯೆ ಹೆಚ್ಚಾಗತ್ತೆ. ಇದು ಡಿಕೆಶಿಯ ರಾಜಕೀಯ ಲೆಕ್ಕಾಚಾರ. ಹಳೆ ಮೈಸೂರು ಭಾಗದಲ್ಲಿ ಈ ಆಪರೇಷನ್ ಚರ್ಚೆಗಳು ಬಹಳಷ್ಟು ದಿನಗಳಿಂದ ನಡೀತಾನೇ ಇವೆ. ಇತ್ತೀಚೆಗೆ ನಡೆದ ಕೃತಜ್ಞತಾ ಸಮಾವೇಶದಲ್ಲಿ dk shivakumar ಬಹಿರಂಗವಾಗಿ ಜೆಡಿಎಸ್ ಶಾಸಕರಿಗೆ ಆಫರನ್ನು ಕೊಟ್ಟಿದ್ರು. ಇದೇನಾದರೂ ಆಗಿದ್ದೇ ಆದರೆ ಪಕ್ಷದಲ್ಲಿ ಡಿಕೆಶಿಯ ಬಲ ಜಾಸ್ತಿ ಆಗತ್ತೆ, ಸಿಎಂ ಕುರ್ಚಿಗೆ ಪ್ರಬಲ ಪೈಪೋಟಿ ನಡೆಯುತ್ತೆ. Siddaramaiah ಏನಾದರೂ ಅಧಿಕಾರ ಬಿಟ್ಟು ಕೊಡಲಿಲ್ಲ ಅಂದರೆ ದೊಡ್ಡದಾದ ಬೆಳವಣಿಗೆಗಳು ನಡೆಯುತ್ತವೆ. ಇವೆಲ್ಲವೂ dk shivakumar ಏನಾದರೂ ಬಿಜೆಪಿ ಜೊತೆ ಕೈ ಜೋಡಿಸ್ತಾರಾ ಅನ್ನೋ ಚರ್ಚೆಗಳನ್ನು ಹುಟ್ಟು ಹಾಕಿವೆ. ಒಟ್ಟಿನಲ್ಲಿ ರಾಜಕೀಯದಲ್ಲಿ ತಂತ್ರಗಳು ಗೊತ್ತಿರೋ dk shivakumar ಯಾವ ರೀತಿಯ ಹೆಜ್ಜೆ ಇಡ್ತಾರೆ ಅಂತ ಕಾದು ನೋಡಬೇಕು. ಮುಂದಿನ 3 ತಿಂಗಳಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಅಂತೂ ಸಿಗುತ್ತೆ. ಕುಂಭಮೇಳದಲ್ಲೂ dk shivakumar ಬೆಂಬಲಿಗರು ಕೂಡ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಡಿಕೆ ಕರ್ನಾಟಕದ ಮುಖ್ಯಮಂತ್ರಿ ಆಗಲಿ ಅಂತ ಪೋಸ್ಟರ್ ಪ್ರದರ್ಶನವನ್ನು ಕೂಡ ಮಾಡಿದ್ರು. ಒಟ್ಟಾರೆ ತಮಗೆ ಬರ್ತಿರೋ ಅಡ್ಡಿಗಳನ್ನು ತಡೆದು ರಾಜ್ಯ ರಾಜಕಾರಣದಲ್ಲಿ ಒಬ್ಬ ಪ್ರಬಲ ರಾಜಕಾರಣಿಯಾಗೋದು ಗ್ಯಾರಂಟಿ. ಹಾಗಾಗಿ dk shivakumar ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ನಿಜ. ಅದು ಕಾಂಗ್ರೆಸ್ ಪಕ್ಷದಿಂದ ಆಗ್ತಾರಾ ಇಲ್ಲ ಅಂದ್ರೆ ಬಿಜೆಪಿಯಿಂದ ಆಗ್ತಾರಾ ಅಂತ ಕಾದು ನೋಡಬೇಕು. ಇದು ಗೆಳೆಯರೆ, dk shivakumar CM ಆಗೋಕೆ ಮಾಡ್ತಿರೋ ತಂತ್ರದ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.